ಹೋಗೋಕ್ ದಾಟಿಲ್ಲ ಅವಳು. ಅಲ್ಲೇ ಆಟ ಆಡ್ಕೊಂಡು ರೋಡ್ ಮೇಲೆ.
ಈಗ ನೀವು ಕೊಟ್ರಿ ಅಂತಲ್ಲಮ್ಮ, ಈ ರೀತಿ ಅನುಮಾನಗಳು ಬರ್ತವೆ, ಅದಕ್ಕೇನಾದ್ರೂ ಜಗಳ ಆಡಿ.
ಸ್ವಲ್ಪ ಅಳಿದ್ರು ಹೋಗ್ಬಿಡ್ತಿದ್ರು. ಅವಳಿಗೆ ಒಳ್ಳೆ ಮನ್ಸು ಅವಳ್ದು.
ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಬಿಡದಿ ಸಮೀಪದ ಭದ್ರಾಪುರ ಬಳಿ ನಡೆದಿರುವಂತದ್ದು. ಅಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಬಾಲಕಿ ಬರ್ಬರವಾಗಿ ಹತ್ಯೆ ಆಗಿರುವಂತದ್ದು. ಅಲ್ಲ ರೀ, ಪಾಪ ಆ ಮಗುಗೆ ಕಿವಿ ಕೇಳಿಸೋದಿಲ್ಲ, ಮಾತಾಡೋಕೆ ಬರೋದಿಲ್ಲ, ಖುಷಿ ಖುಷಿಯಾಗಿ ಬದುಕಿ ಬಾಳಬೇಕಾದಂತ ಮಗು, ಖುಷಿ ಎಂಬ ಅಂತ ಮಗು ದುರುಳರ ಕೈಗೆ ಸಿಕ್ಕಿ ಬರ್ಬರವಾಗಿ ಹತ್ಯೆ ಆಗಿರುವಂತದ್ದು. ನಿಜಕ್ಕೂ ಕೂಡ ಅದನ್ನ ನೆನ್ಸ್ಕೊಂಡ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ, ಕರುಳು ಚುರುಕನ್ನುತ್ತೆ. ಆ ಮಗು ಆ ದುರುಳ ಕೈಗೆ ಸಾವನ್ನಪ್ಪಿರೋ ಘಟನೆ ನೆನ್ಸ್ಕೊಂಡ್ರೆ ಇದ್ರ ಬಗ್ಗೆ ಸಾಕಷ್ಟು ಕೂಡ ಒಂದ್ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು ಮತ್ತು ಪೊಲೀಸರಿಂದ ಕೂಡ ಆರೋಪಿಯನ್ನು ಬಂಧಿಸೋದಕ್ಕೆ ಇಷ್ಟು ದಿನ ಬೇಕಾಯ್ತಾ ಅನ್ನೋದು ಒಂದಷ್ಟು ಅನುಮಾನಗಳು ಕೂಡ ಶುರುವಾಗ್ತಾ ಇರುವಂತದ್ದು. ಇದರ ಮಧ್ಯೆ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂತ ಮಂಜುಳಾ ಅವರು ಇವತ್ತು ಆ ಕುಟುಂಬ ಭೇಟಿ ಮಾಡಿ ಮತ್ತೊಂದ್ ಕಡೆ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿ ಮಾಹಿತಿಯನ್ನ ಪಡೆದಿದ್ದಾರೆ. ಖುದ್ದು ಅವರೇ ನಮ್ ಜೊತೆ, ಮಂಜುಳಾ ಮೇಡಮ್ ಅವರು ಕೂಡ ನಮ್ ಜೊತೆ ಇದ್ದಾರೆ. ಮೇಡಮ್, ನೀವು ಮೊದಲು ಈ ಘಟನೆ ಸಂಬಂಧಪಟ್ಟಂತೆ ನಾವು ಹೇಳೋಕ್ಕೂ ಕೂಡ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಅಳು ಬಂದ್ ರೀತಿಯಲ್ಲಿ ಆಗುತ್ತೆ. ಆ ರೀತಿಯ ಮಗು ಫೋಟೋ ನೋಡಿದ್ರೆ, ನೀವು ಕುಟುಂಬದವ್ರನ್ನ ಭೇಟಿ ಮಾಡಿದ್ರಿ, ಈ ಮೊದಲು ಘಟನೆ ಏನ್ ಅನ್ಸುತ್ತೆ ಮೇಡಮ್ ಸಂಬಂಧಪಟ್ಟಂತೆ ನೀವು ತಾವು ನೋಡೋದಾದ್ರೆ?
ಇಲ್ಲ, ಬಹಳ ದುಃಖ ಆಗತ್ತೆ. ಜೊತೆಗೆ ಬೆಂಗಳೂರಿಂದ ಕೂಗಳತೆ ಇರುವಂತಹ ಒಂದು ಗ್ರಾಮದಲ್ಲಿ ಇದು ನಡೆಯತ್ತೆ ಅಂತ ಆದ್ರೆ ಹೇಗೆ ನಮ್ಮ ಹೆಣ್ಮಕ್ಳನ್ನ ನಾವು ರಕ್ಷಣೆ ಮಾಡ್ಕೋಬೇಕು? ಅದು ಪುಟ್ಟ ಗ್ರಾಮ. ಒಂದು ಕರ್ನಾಟಕ ಸರ್ಕಾರದಲ್ಲಿ ಏನಾಗಿದೆ, ರಾಜ್ಯದ ಗೃಹ ಮಂತ್ರಿಗಳು ಕಚ್ಚೋದಿರ್ಲಿ, ಹಾವು ಕಚ್ಚೋದಿರ್ಲಿ, ಬುಸ್ಕುಡೋದಾದ್ರೂ ಬುಸ್ಕುಡ್ಬೇಕಲ್ಲ, ನಿಮ್ ಕೈಕಾಲ್ ಮುರಿತೀವಿ ಸಮಾಜಘಾತಕರಿಗೆ ಅಂತ. ಅವರು ರಾಜಾರೋಷವಾಗಿ ಓಡಾಟ ಮಾಡ್ಕೊಂಡು ಇರ್ಲಿಕ್ಕೆ ಬಿಟ್ಬಿಟ್ಟಿದ್ದಾರೆ. ಇವತ್ತು ಭದ್ರಾಪುರ ಅನ್ನುವಂತ ಆ ಒಂದು ಏರಿಯಾ ಏನಿದೆ, ವಿಶೇಷವಾಗಿ ಆಲ್ಕೋಹಾಲಿಕ್ ಆಗಿ ಅಡಿಕ್ಷನ್ಸ್ ಇರುವಂತ ಒಂದು ಯುವ ಜನಾಂಗ ಅಲ್ಲಿ ಕಾಣಿಸ್ತಾರೆ. ಮತ್ತು ಈ ಮಗು ಏನಿದೆ, ಈ ಮಗು ಹಾಸ್ಟೆಲ್ ಅಲ್ಲಿ ಓದ್ತಿರತ್ತೆ, ಪಾಪ ರಜೆಗ್ ಬಂದಿರತ್ತೆ. ಅವ್ರ ತಾಯಿ ಅದನ್ನೇ ಹೇಳ್ಕೊಂಡತ್ರು, ಇನ್ ಒಂದ್ ತಿಂಗಳು ರಜಾ ಮುಗ್ದೋಗಿದ್ರೆ ಆ ಮಗು ಅಲ್ಲಿಗೆ ಹೊಟ್ಟೋಗ್ತಾ ಇತ್ತು ಶಾಲೆಗೆ, ಈ ರೀತಿ ತೊಂದರೆ ಆಗ್ತಾ ಇರ್ಲಿಲ್ಲ ಅದಕ್ಕೆ ಅಂತ ತಾಯಿ ಹೇಳ್ತಾ ಇದ್ಲು. ದೊಡ್ಡಕ್ಕ ಏನೋ ಬಾಣಂತನ ನಡೀತಾ ಇದೆ, ಅವಳದು ಒಂದ್ ತಿಂಗಳು ಮಗು ಇದೆ, ಅವಳು ಕೂಡ ಮೂಕಿ, ಎರಡನೇ ತಂಗಿ ಒಬ್ಳಿದ್ದಾಳೆ, ಮತ್ತೆ ಇನ್ನೊಂದ್ ಮಗು ಇದೆ, 4 ಜನ ಹೆಣ್ಮಕ್ಳು, ಒಂದು ಗಂಡ್ ಮಗು ಇದು. ಅತ್ಯಂತ ಬಡತನದ ಜನ, ಕೂಲಿ ಮಾಡಿ ತಿನ್ನುವಂಥವ್ರು. ಇಲ್ಲಿ ಏನಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಈ ರೀತಿಯ ಪುಂಡ್ರನ್ನ ಪೋಖ್ರಿಗಳನ್ನ ಹದ್ದು ಬಸ್ತಲ್ಲಿ ಇಡ್ತೀವಿ ಅನ್ನುವಂತ ಮೆಸೇಜ್ ಅನ್ನ ಈ ಸರ್ಕಾರ ಬಂದಾಗ್ಲಿಂದ ಕೊಡ್ತಿಲ್ಲ. ಬೆಂಗಳೂರಲ್ಲಿ ಪದೇ ಪದೇ ಈ ತರ ಆದಾಗ ಗೃಹ ಮಂತ್ರಿಗಳು ಹೇಳ್ತಾರೆ ದೊಡ್ಡ ಸಿಟಿಲಿ ಇದೆಲ್ಲ ಕಾಮನ್ ಅಂತಾರೆ. ವಿಜಯ್ ಸರ್, ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ, ಇವತ್ ಯಾಕೆ ಈ ತರದ್ ನಡೀತಾ ಇದೆ ಅಂತೇಳಿ ಮಹಿಳಾ ಮೋರ್ಚಾದ ಎಲ್ಲ ಕೂಡ ವಾರ್ಡು ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ಮಂಡಲದವ್ರನ್ನ ಕೇಳಿದಾಗ ಈ ಸರ್ಕಾರದಿಂದ ಓಡಾಟ ನಡೆಸಬೇಕಾಗಿರುವಂತ ಗಸ್ತು ವಾಹನಗಳು, ಹೊಯ್ಸಳ ಅಂತ ನಾವೇನ್ ಕರಿತೀವಿ, ಅದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಇದಿಷ್ಟೇ ಫ್ಯೂಯಲ್ ಕೊಡೋದು ನಿಮಗೆ, ಈ ಫ್ಯೂಯಲ್ ಅಲ್ಲೇ ನೀವು ಓಡಾಡ್ಬೇಕು ಅನ್ನುವಂಥದ್ದು ಮಾಡಿದೆ. ಅಲೋಕ್ ಮೋಹನ್ ಅವರು ರಿವ್ಯೂ ಮೀಟಿಂಗ್ ಗಳು ಮಾಡ್ತಾ ಇಲ್ಲ, ಪೊಲೀಸರು ಹತ್ರ ಯಾಕೆ ಹಿಂಗ್ ನಡೀತಿದೆ ಅನ್ನುವಂತ ರಿವ್ಯೂ ಮೀಟಿಂಗ್ ಮಾಡ್ದೇನೆ ಕಾನೂನು ಸುವ್ಯವಸ್ಥೆ ಸುಭದ್ರತೆ ಸಂಪೂರ್ಣ ನೆಲಕಚ್ಚಿದೆ. ಇದು ನಮ್ಮ ರಾಜ್ಯದ ಒಂದು ದುರಾದೃಷ್ಟ ಅಂತ ಹೇಳ್ಬೇಕು. ಮತ್ತು ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಪುಂಡ್ರು ಪೋಖ್ರಿಗಳ ಕೈಯಲ್ಲಿ ಕಾನೂನು ಸುವ್ಯವಸ್ಥೆನ ಅಡ ಇಟ್ಟು ನಡುಬಗ್ಸಿರುವಂತ ಈ ಬಂಡ ಸರ್ಕಾರಕ್ಕೆ ಯಾವ ಭಾಷೆಯಲ್ಲಿ ಹೇಳ್ಬೇಕು? ವಿರೋಧ ಪಕ್ಷದ ನಾಯಕರುಗಳು ಮೇಲ್ಮನೆ ಕೆಳಮನೆಯಲ್ಲಿ ಸದಾ ಕಾಲ ಚಾಟಿ ಬೀಸ್ತಾರೆ. ಒಂದು ಎಮ್ಮೆ ಚರ್ಮ ಈ ಸರ್ಕಾರ, ಇದು ಕೇವಲ ಕಿವುಡು ಸರ್ಕಾರ ಅಲ್ಲ, ಇದು ಕತ್ತೆ ಕೂಡ ಹೌದು ಈ ಕಾಂಗ್ರೆಸ್ ಸರ್ಕಾರ. ಇದಕ್ಕೆ ನಾರಿಯರು
ಅಲ್ಲಿ ಪೊಲೀಸ್ ವೆಹಿಕಲ್ ಯಾವ್ದು ಕೂಡ ಗಸ್ತು ತಿರುಗ್ತಾ ಇರ್ಲಿಲ್ವಾ? ಅಂದ್ರೆ ಅವ್ರಿಗೇನು ಅಲ್ಲೇನ್ ಸಮಸ್ಯೆ ಏನಾದ್ರು ಇದೆಯಾ ಅಂತನಾ? ನೀವ್ ಹೇಳಿದ ಪ್ರಕಾರ, ಅಲ್ಲಿ ವಿಚಾರಿಸಿದ ಪ್ರಕಾರ ಫ್ಯೂಯಲ್ ಕೊಡ್ತಾ ಇರ್ಲಿಲ್ಲ, ಗಸ್ತು ತಿರುಗ್ತಾ ಇರ್ಲಿಲ್ಲ ಅಂತ.
ಹೌದು, ಈ ತರ ವಾಹನಗಳು ಏನಿದೆ ಇದು ಒಟ್ಟು ನಮ್ದೇನು ಮಹಿಳೆಯರ ಮೇಲೆ ಈ ತರದ್ ನಡೀತಾ ಇದೆಯಲ್ಲ, ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಪೆಟ್ರೋಲಿಂಗ್ ಏನ್ ಮಾಡ್ಬೇಕು ಪೊಲೀಸ್ ವಾಹನಗಳು, ಅದು ಬಹಳ ಕಡಿಮೆ ಆಗಿದೆ. ಸೊ ಹೀಗಾಗಿ ಪುಂಡ್ರು ಪೋಖ್ರಿಗಳು ಹೆಣ್ಮಕ್ಳ ಅಸಹಾಯಕತೆಯನ್ನ ಅದು ಮುಸ್ಸಂಜೆ ಆದ್ಮೇಲೆ ದುರುಪಯೋಗ ಪಡಿಸ್ಕೊಳ್ಳುವಂತ ದುಸ್ಸಾಹಸಗಳನ್ನು ಮಾಡ್ತಾ ಇದ್ದಾರೆ.
ಮೇಡಮ್, ಅಲ್ಲಿ ಬೇರೆ ಏನಾದ್ರು ಕೂಡ ಒಂದಷ್ಟು ಅನುಮಾನಗಳು ಅಂದ್ರೆ ಹತ್ಯೆ ಆಗಿರುವಂತದ್ದು, ಕುಟುಂಬದವ್ರನ್ನ ಭೇಟಿ ಮಾಡಿದಾಗ, ನೀವು ಗ್ರಾಮಸ್ಥರನ್ನ ಭೇಟಿ ಮಾಡಿದಾಗ ಮತ್ತೆ ಅಲ್ಲಿನ ನಿಮ್ಮ ಒಂದು ಕಾರ್ಯಕರ್ತರು ಇರ್ಬೋದು ಅಥವಾ ಅಲ್ಲಿನ ಸ್ಥಳೀಯ ಜನರನ್ನ ಭೇಟಿ ಮಾಡಿದಾಗ ಬೇರೆ ಏನಾದ್ರು ಕೂಡ ವಿಚಾರ ಏನಾದ್ರು?
ಇಲ್ಲ, ಬೇರೆ ಏನು ವಿಚಾರ ಹೇಳ್ತಾ ಇಲ್ಲ. ಅಲ್ಲಿ ಗ್ರಾಮಸ್ಥರು ತುಂಬಾ ನೊಂದ್ಕೊಂಡಿದ್ದಾರೆ, ಈ ತರ ರಜೆಗ್ ಬಂದಿದಂತ ನಮ್ಮೂರಿನ ಒಂದು ಮಗುಗೆ ಈ ತರ ಆಯ್ತು ಅಂತ. ಬಟ್ ಈಗ ರೆಡಿ ಇದೆ, FSL report ಬಂದ್ರೆ ಎರಡನ್ನು ಕೂಡ ಅವರು ನೋಡ್ಬಿಟ್ಟು ಡಾಕ್ಟ್ರು ನಂತರ SP ನಾನು ಪ್ರೆಸ್ ಬ್ರೀಫ್ ಮಾಡ್ತೀನಿ, ಅಲ್ಲಿವರೆಗೂ ನಾನು ಆಫ್ ಹ್ಯಾಂಡ್ ಆಗಿ ಏನು ಹೇಳಕ್ ಬರಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಹೋದಾಗ ಚನ್ನಪಟ್ಟಣ DOSP, Bidadi DOSP ಮತ್ತು ಇನ್ವೆಸ್ಟಿಗೇಷನ್ ಆಫೀಸರ್ ಎಲ್ಲ ಅಲ್ಲಿ ಇದ್ರು. ನಮ್ಮ ವಿರೋಧ ಪಕ್ಷದ ನಾಯಕರು ಮೇಲ್ಮನೆ ಶ್ರೀಯುತ ನಾರಾಯಣ ಸ್ವಾಮಿ ಸರ್, ಚಲ್ವಾದಿ ನಾರಾಯಣ ಸ್ವಾಮಿ ಸರ್, ನಾವೆಲ್ಲರೂ ಒಟ್ಟಿಗೆ ಹೋಗಿದ್ವಿ.
ಆ ಪೊಲೀಸ್ ಏನಂತ ಹೇಳಿದ್ರು ಮೇಡಮ್? ಇದು ಮರ್ಡರ್ ಮಾತ್ರ ಆಗಿದೆಯಾ ಅಥವಾ ಬೆಂಗಳೂರು ರಿಪೋರ್ಟ್ಗೋಸ್ಕರ ಕಾಯ್ತಾ ಇದಾರೆ ಅಂತ ಏನಂತ ಹೇಳಿದ್ರು ಮೇಡಮ್?
ಅವರು ಒಂದೇನಂದ್ರೆ, ನಾವ್ ಇವಾಗ ಏನೇ ಹೇಳಿಕೆ ಮಾಡಿದ್ರು ಸಾರ್ವಜನಿಕವಾಗಿ ನಮ್ಮ ಮೇಲೆ ಅನುಮಾನ ಬರುತ್ತೆ, ಅದಕ್ಕೆ ವರದಿಯನ್ನ ಇಟ್ಕೊಂಡೇನೆ ನಾವು ಪ್ರೆಸ್ ಬ್ರೀಫ್ ಮಾಡ್ತೀವಿ ನಾಳೆ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ ಮೇಡಮ್, ಇಷ್ಟು ದಿನ ಇನ್ನು ಆರೋಪಿಗಳನ್ನ ಕೂಡ ಬಂಧಿಸಿಲ್ಲ, ಇಷ್ಟು ದಿನ ಬೇಕಾಗಿತ್ತ ಅಂತ ಅನ್ನೋದು ಕೂಡ ಒಂದು ಚರ್ಚೆ ಶುರುವಾಗಿರೋದು ಮೇಡಮ್. ನಿಮ್ಗೆ ಅನ್ಸುತ್ತೆ?
ಇಲ್ಲ, ಡೆಫಿನೆಟ್ ಆಗಿ ಅದನ್ನೇ ವಿರೋಧ ಪಕ್ಷ ನಾಯಕರು ನಾವು ಮತ್ತೆ ನಾವು ಹೋಗೋದ್ಕಿಂತ ಮುಂಚೆ ನಮ್ಮ ಆರ್ ಅಶೋಕ್ ಸರ್ ಅವರು ಕೂಡ ಅಲ್ಲಿ ಹೋಗಿ ಬಂದಿದ್ದಾರೆ. ಎಲ್ಲರೂ ಇಷ್ಟೇ, ಇನ್ವೆಸ್ಟಿಗೇಷನ್ ಮಾಡಿ ಫಸ್ಟ್ ನೀವು ಅರೆಸ್ಟ್ ಮಾಡಿ ಕಸ್ಟಡಿಗೆ ತಗೊಳ್ಳೋದು ಬಿಟ್ಟು ಈ ರೀತಿ ಟೈಮ್ ಯಾಕೆ ಡಿಲೇ ಮಾಡ್ತಿದ್ದೀರಾ ಅನ್ನೋದನ್ನೇ ನಮ್ಮ ತೀವ್ರವಾದ ಪ್ರಶ್ನೆ ಮತ್ತು ತೀವ್ರವಾದ ಪ್ರಶ್ನೆ ಇತ್ತು ಅಧಿಕಾರಿಗಳಿಗೆ. ಅವ್ರು ಹೇಳಿರುವಂತದ್ದು, ಇಲ್ಲ ನಾವು ಒಂದ್ ಒಟ್ಟು 7 ಜನ ಕರ್ಸಿ ಎನ್ಕ್ವೈರಿ ಮಾಡಿದೀವಿ, ತಮಿಳ್ನಾಡು ತನಕ ಚಿತ್ರದುರ್ಗದ ತನಕನೂ ಕೂಡ ಕುಟುಂಬದವ್ರು ಯಾರ್ಯಾರ ಮೇಲೆ ಅನುಮಾನ ಇದೆ ಅಂತಾರೆ ಅದನ್ನೆಲ್ಲ ಕರ್ಸಿ ಹೇಳಿದೀವಿ, ಯಾವುದು ಕೂಡ ಇದಕ್ಕೆ ಕನೆಕ್ಟಿವಿಟಿ ಸಿಗ್ತಿಲ್ಲ, ಈಗ್ಲೂ ಕೂಡ ಅವರು ನಮ್ಮ I watch ಅಲ್ಲೇ ಇದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಇಲ್ಲ ರಾಜಕೀಯ ಏನಾದ್ರು ಕೂಡ ಒತ್ತಡ ಪ್ರಭಾವ ಅಂತ ಏನಾದ್ರು ಕೂಡ ಅನುಮಾನ ಬರುತ್ತೆ ಮೇಡಮ್?
ಇಲ್ಲ, ಇದ್ರಲ್ಲಿ ಪ್ರೈಮ್ ಆಫ್ ಫೇಸಿಗೆ ಅದು ಕಾಣಿಸಿಲ್ಲ, ಪ್ರೈಮ್ ಆಫ್ ಫೇಸಿ ಕಾಣಿಸಿಲ್ಲ. ಅದನ್ನ ಈ ಸಾಧ್ಯತೆಗಳು ಈ ತರ ಆಗಿರ್ಬೋದ ಅನ್ನುವಂತ ವಿಚಾರಣೆ ಕೂಡ ನಡೀತು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನಾವು ಮಾಹಿತಿ ಸಂಗ್ರಹ ಮಾಡಿದಾಗ ಆ ರೀತಿ ಇನ್ಫ್ಲೂಯೆನ್ಸ್ ಇರ್ಲಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದು. 100% ನಾನು ತಳ್ಳಾಗ್ತಿಲ್ಲ, ಮೇಲ್ನೋಟಕ್ಕೆ ಅವ್ರು ಯಾರು ಕುಟುಂಬದವರು ಗ್ರಾಮಸ್ಥರು ಆ ವಿಷಯ ಹೇಳಿಲ್ಲ. ರಾಜಕೀಯದ ಇನ್ವಾಲ್ವ್ಮೆಂಟ್ ಅಥವಾ ಯಾರನ್ನಾದ್ರೂ ಪ್ರೊಟೆಕ್ಟ್ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಆ ತರದ್ದೇನಿಲ್ಲ. ಯಾಕೆಂದ್ರೆ ಅಲ್ಲಿರುವಂತವ್ರು ಅತ್ಯಂತ ದಿನಗೂಲಿ ಮಾಡಿ ಬದುಕುವಂತವ್ರು. ರಾಜಕಾರಣಿಗಳಿಗೆ ಅವರೆಲ್ಲ ಏನ್ ಬೇಕಾಗ್ತಾರೆ? ಯಾರಾದ್ರು ಬಂಡವಾಳಶಾಹಿಗಳಿದ್ರೆ ಬೇಕಾಗತ್ತೆ ರಾಜಕಾರಣಿಗಳಿಗಷ್ಟೇ.
ಹೌದು ಹೌದು. ಅಥವಾ ಅಲ್ಲಿ ಸ್ಥಳೀಯರು ಒಂದಷ್ಟು ಜನ ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು ಅಲ್ಲಿ ಮೂಲಭೂತ ಸೌಕರ್ಯ ಇರ್ಲಿಲ್ಲ, ಮತ್ತೆ ಮತ್ತೊಂದ್ ಕಡೆ ಅಂದ್ರೆ ಬೀದಿ ದೀಪಗಳು ಇರ್ಲಿಲ್ಲ, ಬೀದಿ ಲೈಟ್ಸ್ ಇರ್ಲಿಲ್ಲ. ಸೊ ಅಲ್ಲಿ ಯಾರು ಕೂಡ ಒಬ್ಬೊಬ್ರು ಹೊರಡಕಂತ ಪರಿಸ್ಥಿತಿಯಲ್ಲಿ ಇತ್ತು, ಅಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಿರ್ಲಿಲ್ಲ ಅಂತಾನು ಕೂಡ ಒಂದು ಜನರು ಒಂದು ಆರೋಪ ಮತ್ತು ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಮೇಡಮ್.
ಇಲ್ಲ, ಡೆಫಿನೆಟ್ ಆಗಿ ನಾವ್ ಇವತ್ತು 50 ವರ್ಷಗಳಿಂದ ಮಹಿಳಾ ಹೋರಾಟಗಳು ನಡೆದಿದೆ. ಬೀದಿ ದೀಪಗಳನ್ನು ಹಾಕಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಪೊಲೀಸ್ ವಾಹನಗಳ ಗಸ್ತು ತಿರುಗ್ಲಿ ಅನ್ನೋ ಡಿಮಾಂಡ್ ಇರೋದೇ ಮಹಿಳೆಯರದ್ದು ಇದೇನೆ. ನಾವು 21ನೇ ಸೆಂಚುರಿಗೆ ಬಂದ್ರೂ ಕೂಡ ಇವತ್ತಿಗೂ ಮೂಲಭೂತ ಸಮಸ್ಯೆಗಳಿಂದನೇ ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೆಯುವಂಥದ್ದು. ಅದಕ್ಕೇನೆ ಮೋದಿಜಿಯವರು ಶೌಚಾಲಯಗಳಂತ ಸಣ್ಣ ವಿಷಯಕ್ಕೂ ಯಾಕೆ ದೃಷ್ಟಿಯನ್ನ ಹಾಕಿ ಅದಕ್ಕೆ ವ್ಯವಸ್ಥೆ ಮಾಡಿದ್ರು ಅಂದ್ರೆ, ಈ ಹೆಣ್ಮಕ್ಳು ಈ ರೀತಿ ಸಂಜೆ ಮೇಲೆ ಈ ತರದ ಉಪಯೋಗ ಮಾಡ್ಲಿಕ್ಕೆ ಹೋದಾಗ್ಲೂ ಕೂಡ ಅತ್ಯಾಚಾರಗಳು ಅನಾಚಾರಗಳು ಆಯ್ತು ಅನ್ನೋ ಕಾರಣಕ್ಕೋಸ್ಕರ ದೊಡ್ಡ ಮಟ್ಟದಲ್ಲಿ ಶೌಚಾಲಯಗಳ ನಿರ್ಮಾಣಕ್ಕೆ ಭಾರತ ಸರ್ಕಾರ ಕೈ ಹಾಕಿದ್ದು. ಅಂದ್ರೆ ನಮ್ಮ ರಾಜಕಾರಣಿಗಳಿಗೆ ಏನ್ ಅನ್ನಿಸ್ಬಿಡುತ್ತೆ, ಇದೆಲ್ಲ ಯಾವ ದೊಡ್ಡ ವಿಷಯ ಅಲ್ಲ, ಬೀದಿ ದೀಪ ಇಲ್ದೇ ಇರೋದು ಅಂತಾರೆ. ಅದಕ್ಕೆ ನಾನು SP ಅವ್ರ ಹತ್ರ ಹೇಳಿದ್ದೀನಿ, ಈಗ ನೀವು ನಾಳೆ ಏನ್ ಪ್ರೆಸ್ ಬ್ರೀಫ್ ಮಾಡ್ತೀರಾ ಮಾಡಿ, ಮತ್ತು ನಮ್ಮ ಚಲ್ವಾದಿ ನಾರಾಯಣ ಸ್ವಾಮಿ ಸರ್ ಅವರು ಕೂಡ ನಾಳೆ ನಿಮ್ press brief FSL report ನೋಡ್ಕೊಂಡು we will back to you, then we will talk further ಅಂತ ಹೇಳಿದೀವಿ ಇವಾಗ SP ಅವರಿಗೆ. ಒಂದು ಜೊತೆಗೆ ನಮ್ದು ಮಹಿಳಾ ನಿಯೋಗ ಕೂಡ ತದನಂತರದಲ್ಲಿ ಈ ತರ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಮೂಲಭೂತ ಸೌಕರ್ಯಗಳು, ಇದ್ರ ಬಗ್ಗೆ ಕೂಡ ಮಾತಾಡ್ಲಿಕ್ಕೆ ನಾವು ಹೋಗ್ತೀವಿ. ಅಲ್ಲಿ ಕೂಡ ಅವರು ನೇರವಾಗಿ ಹೇಳಲಿಲ್ಲ, ಸರ್ಕಾರದ ಅಧಿಕಾರಿಗಳಾಗ ಅದನ್ನ ಹೇಳಲ್ಲ, ಮೇಡಮ್ ನನಗಿರೋ ಲಿಮಿಟೇಷನ್ ಅಲ್ಲಿ ನಾನು ಗಸ್ತು ವಾಹನಗಳನ್ನ ಓಡಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು.
ಆ ಕುಟುಂಬದವ್ರು ಏನ್ ಹೇಳಿದ್ರು ಮೇಡಮ್ ತಮ್ಮ ಹತ್ರ ಮೇಡಮ್? ಖುಷಿ ಮಗು ಕುಟುಂಬದವರು ಏನ್ ಹೇಳಿದ್ರು ಮೇಡಮ್?
ಅವ್ರ ಕುಟುಂಬದವರು ಇಲ್ಲ ಅವಳದು ಕೊಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅವರ ತಾಯಿ ಬಹಳ ನೊಂದ್ಕೊಂಡಿದ್ದಾರೆ. ಮತ್ತೆ ನಾನು 4 ಜನ ಹೆಣ್ಮಕ್ಳಿದ್ರೆ ಕೂಡ ಕೂಲಿ ಮಾಡಿ ನಾನು ಚೆನ್ನಾಗೇ ಸಾಕೊಂಡ್ ಬಂದಿದ್ದೀನಿ. ಇವಳು ಒಂದು ಶಾಲೆನಲ್ಲಿ ಓದ್ತಾ ಇದ್ಲು, ಅವಳನ್ನು ಕರ್ಕೊಂಬಂದು ಊರಿನ ರಜದಲ್ಲಿ ನಾವೀಗ ನಮ್ಮ ಮಗಳನ್ನ ಕಳ್ಕೊಂಡಿದ್ದೀವಿ. ಅದಕ್ಕೆ ಇದಕ್ಕೆ ಆರೋಪಿಗಳನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕು ಮತ್ತೆ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ ಅವ್ರ ತಾಯಿ ಒತ್ತಾಯ ಮಾಡಿದ್ದಾರೆ.
ಆ ಕುಟುಂಬದಲ್ಲಿ ಇರುವಂತರೆಲ್ಲ ಕೂಡ ಮಕ್ಳು ಎಲ್ಲರೂ ಕೂಡ ಕಿವುಡ ಮತ್ತು ಒಂದು ಮಾತು ಬರ್ದಿದ್ದಂತ ಕಿವಿ ಕೇಳಿಸೋದು ಎಲ್ಲರೂ ಅಲ್ವಾ ಮೇಡಮ್?
ಹೌದು, ಮೂರ್ ಜನ. ಹೌದು, ಪಾಪ ಇದಕ್ಕೆ ಕೂಡ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ. ನಮ್ಮ ಏನೀಗ ಮಗು ತೀರ್ಕೊಂಡಿದ್ದಾಳಲ್ಲ, ಕೊಲೆ ಆಗಿದ್ದಾಳಲ್ಲ ಅವಳು, ಅದು ಒಂದು ಅನ್ಫಾರ್ಚುನೇಟ್ ಆಗಿದೆ.
ಮೇಡಮ್, ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನೇಹಾ ಕೇಸ್ ನಡೀತು, ಮತ್ತೆ ರೀಸೆಂಟ್ ಆಗಿ ಕೂಡ ಮತ್ತೊಂದು ಕೇಸ್ ನಡೆದಿರುವಂತದ್ದು, ಈಗ ಏನು ಖುಷಿಯವರ ಕೇಸು.
ಹೌದು,
ಈ ರೀತಿ ಘಟನೆ ಆಗ್ತಾ ಇರುವಂತದ್ದು, ಮಹಿಳೆಯರ ಮೇಲೆ ಈ ರೀತಿ ಘಟನೆ ಆಗ್ತಾ ಇರುವಂತದ್ದು. ಸೊ ಸರ್ಕಾರ ನೀವೇನ್ ಎಚ್ಚರಿಸಕ್ ಬಯಸ್ತೀರಾ ಮೇಡಮ್?
ಇದಕ್ಕೆ ಮುಖ್ಯವಾದ ಕಾರಣ ಇಲ್ಲ, ಮುಖ್ಯವಾದ ಕಾರಣ ಈ ಸರ್ಕಾರಕ್ಕೆ ಖಂಡಿತವಾಗಿ ಮಾನವೀಯತೆ ಇಲ್ಲ, ಅಂತಃಕರಣ ಇಲ್ಲ. ಮತ್ತು ಇವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸೋನಿಯಾ ಗಾಂಧಿ ಅವರಾಗಿದ್ರು, ಇವರ ಪಕ್ಷಕ್ಕೆ ಒಬ್ರು ಪ್ರಧಾನಿ ಮಹಿಳೆ ಇಂದಿರಾ ಗಾಂಧಿ ಅವರಾಗಿದ್ರು. ಇವತ್ತು ಪ್ರಿಯಾಂಕಾ ಗಾಂಧಿನ ಕರ್ಕೊಂಡು ನಾ ರಾಷ್ಟ್ರ ನಾಯಕಿಯಾಗಿ ಮಾಡ್ತಿದ್ದಾರೆ. ಸಣ್ಣ ಪುಟ್ಟದಕ್ಕೂ ಅಣ್ಣ ತಂಗಿ ಊರೂರೆಲ್ಲ ಅಲಿತಾರೆ. ಇವ್ರ ಸರ್ಕಾರದಲ್ಲಿ ಬೇರೆಯವ್ರದ್ದು ನೊಣ ಬಿದ್ರೆ ಓಡೋಗ್ತಾರೆ ಅಣ್ಣ ತಂಗಿ ಇಬ್ರುನುವೆ, ಏನೋ ಒಂದು ಅದು ಅನ್ಯಾಯ ಆಗಿದೆ ಅಂತ. ಇಲ್ಲಿ ಹೆಣ ಬಿದ್ರು ಕೂಡ ನೋಡಕ್ ಬರ್ದಿರುವಂತ ಅಣ್ಣ ತಂಗಿಯರು ಇವತ್ತು ಇವ್ರ ಪಕ್ಷವನ್ನ ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಫ್ರೀ ಬೀಸ್ ಕೊಟ್ಬಿಟ್ಟಿದೀನಿ, ಮಹಿಳೆಯರು ಉದ್ಧಾರ ಮಾಡಿದೀನಿ ಅಂತ ಹೇಳಿ ಮಹಿಳೆಯರ ಕಗ್ಗೋಲೆ, ಮಹಿಳೆಯರ ಅತ್ಯಾಚಾರ ಮಾಡ್ತಾ ಪುಂಡ್ರು ಪೋಖ್ರಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತು ಇದೊಂದು ಈ ಸರ್ಕಾರನ ಕಿತ್ತಾಕೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಬೀದಿಗಿಳಿಯೋದು ಬಹಳ ದೂರ ಇಲ್ಲ, ನಾವ್ ಇಳಿಬೇಕಾಗತ್ತೆ. ಆ ದಿನಗಳು ಇನ್ನೇನು ಹತ್ರದಲ್ಲೇ ಇದೆ ಅಂತ ನಾನು ಹೇಳಕ್ ಬಯಸ್ತೀನಿ. ಬಹಳ ಬಹಳ ಒಂದು ಅವಿವೇಕಿ ಸರ್ಕಾರ ಇದು, ಅಂತಃಕರಣ ಕಳ್ಕೊಂಡಿರೋ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಮಹಿಳಾ ದೌರ್ಜನ್ಯವನ್ನ ಬೆಂಬಲಿಸ್ತಿರೋ ಸರ್ಕಾರ, ಪುಂಡ್ರು ಪೋಖ್ರಿಗೆ ರಕ್ಷಣೆ ಕೊಡ್ತಿರೋ ಸರ್ಕಾರ ಅನ್ನೋದೇ ನನ್ನ ಅಭಿಪ್ರಾಯ ಈ ಸರ್ಕಾರದ ಬಗ್ಗೆ.
ಮೇಡಮ್, ಸರ್ಕಾರದಿಂದ ಉಪಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಕುಟುಂಬದ ಭೇಟಿ ಮಾಡಿ ಪರಿಹಾರದ ಚೆಕ್ ಅನ್ನು ವಿತರಿಸಿದ್ರು, ಮತ್ತೊಂದ್ ಕಡೆ ತನಿಖೆ ಕೂಡ ಮಾಡಿ ಇದನ್ನ ಪ್ರಕರಣ ಗಂಭೀರವಾಗಿ ತೆಗೆದುಕೊಂಡಿದ್ವಿ ಅಂತ ಕೂಡ ಅಂತ ಹೇಳಿದ್ರು. DK Shivakumar ಖುದ್ದು ಹೋಗಿ ಭೇಟಿ ಮಾಡಿ ಇರುವಂತ ಸರ್ಕಾರ ಕೂಡ ಗಂಭೀರ ತೆಗೆದುಕೊಂಡಿದೆ ಅಲ್ವಾ?
ಏನಂದ್ರೆ ಇವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿ ರಾಮನಗರನು ಬೆಂಗಳೂರುಗೆ ಸೇರಿಸ್ತೀನಿ ಅಂತ ಓಡಾಡ್ತಾ ಇರುವಂತ ನಮ್ಮ ಉಪ ಮುಖ್ಯಮಂತ್ರಿಗಳ ಜಿಲ್ಲೆ ಒಳಗೆ ಪೆಟ್ರೋಲಿಂಗ್ ಮಾಡೋದಿಕ್ಕೆ ವೆಹಿಕಲ್ಗಳಿಗೆ ಬೇಕಾಗುವಷ್ಟು ಸಫಿಶಿಯಂಟ್ ಏನು ಫ್ಯೂಯಲೇ ಸಿಗ್ತಾ ಇಲ್ಲ ಇವತ್ತು. ಅದನ್ನ ಯಾರು ಹೇಳಿಲ್ಲ, ಬಟ್ ನನ್ಗೆ ಕಾನ್ಫಿಡೆನ್ಷಿಯಲ್ ಸೋರ್ಸಸ್ ಇಂದ ಬೆಂಗಳೂರಿಂದಾನೇ ಮಾಹಿತಿ ಇದೆ ನಂಗದು. ಇದು ಇವ್ರದ್ದು ಏನಾಗಿದೆ, ಕಾಂಗ್ರೆಸ್ನವ್ರದ್ದು ತಿಪ್ಪೆ ಸರಿಸುವಂತ ಸರ್ಕಾರ ಆಗಿದೆ.
ಮೇಡಮ್, ಆಕ್ಚುಲಿ ಗೃಹ ಸಚಿವರು ಸ್ಥಳಕ್ಕೆ ಹೋಗ್ಬೇಕಾಯ್ತಲ್ವಾ ಮೇಡಮ್? ಇಷ್ಟೊಂದು ಸೆನ್ಸಿಟಿವ್ ಕೇಸ್, ಇಷ್ಟೊಂದು ಗಂಭೀರ ಪ್ರಕರಣ, ಸ್ಥಳಕ್ಕೆ ಹೋಗ್ಬಿಟ್ಟು ಪರಿಶೀಲನೆ ನಡೆಸಿದ್ರೆ ಒಂದು ಅದಕ್ಕೊಂದು ಇನ್ನೊಂದಷ್ಟು ಗಾಂಭೀರ್ಯತೆ ಮತ್ತೆ ಇನ್ನೊಂದಷ್ಟು ಪ್ರಕರಣ ತೀವ್ರಗತಿ ಪಡಿತಾ ಇತ್ತು.
ಹೌದು, ಈ ಗೃಹ ಮಂತ್ರಿಗಳು ಇರೋದಕ್ಕೂ ಬೆಲೆ ಇಲ್ಲ. ಹೋದ್ರೆ ಎಷ್ಟು ಬೆಲೆ ಬರ್ತಿತ್ತು ನನಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ಅವರ ಮೂಗಿನ ನೆರಳಲ್ಲೇ ಎಲ್ಲ ಅನಾಚಾರ ಅತ್ಯಾಚಾರಗಳು ನಡೀತಿದೆ. ಉತ್ತರ ಕರ್ನಾಟಕದಲ್ಲಂತೂ ಜಿಹಾದಿ ಶಕ್ತಿಗಳೇ ನಮ್ಮ ಹೆಣ್ಣು ಮಕ್ಕಳನ್ನ ಈ ಕೊಲೆಗಳು, ಅತ್ಯಾಚಾರ, ಅನಾಚಾರ ಮಾಡ್ತಿದ್ದಾರೆ. ನಮ್ಮ ಹಾವೇರಿಯ ಸ್ವಾತಿ ಒಬ್ಳು ನರ್ಸ್ ಆಗಿದ್ಲು, ಅವಳನ್ನು ಪ್ರೀತಿ ಪ್ರೇಮದ ಹೆಸರಲ್ಲಿ ಮರ್ಡರ್ ಮಾಡಿದ್ರು. ನೇಹಾನನ್ನ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಮರ್ಡರ್ ಮಾಡಿದ್ರು. ಅವನು ನೇಹಾ ಕೇಸಲ್ಲಿ ಒಬ್ಬನೇ ಒಬ್ಬನ ಕಲ್ಪ್ರಿಟ್ ಮಾಡಿದ್ದಾರೆ. ಒಂದು 12 ಒಂದು ಏನು 24 ಸಲ ಚೂರಿಯನ್ನ ಚುಚ್ಚುವಂತವನು 23, 24 ವರ್ಷದ ಹುಡುಗನ್ಗೆ ಅಷ್ಟು ಟ್ರೈನಿಂಗ್ ಎಲ್ಲಿಂದ ಬರುತ್ತೆ? ಅದ್ ಯಾವ್ದನ್ನು ಸರ್ಕಾರ ಬಾಯಿ ಬಿಡದೆ ಎಲ್ಲರನ್ನು ಪ್ರೊಟೆಕ್ಟ್ ಮಾಡ್ಬಿಟ್ಟು ಅವನೊಬ್ಬನ್ ಮಾತ್ರ ಅರೆಸ್ಟ್ ಮಾಡ್ತು. ಈ ರೀತಿ ಕಲ್ಪ್ರಿಟ್ಗಳನ್ನ ಪ್ರೊಟೆಕ್ಷನ್ ಸಿಗತ್ತೆ ಇದ್ರಲ್ಲಿ ಅನ್ನೋದೇ ಈ ಸರ್ಕಾರ ಮಹಿಳೆಯರಿಗೆ ಮಾಡ್ತಿರೋ ದೊಡ್ಡ ಘೋರ ಅನ್ಯಾಯ.
ಅಲ್ಲಿ ಸ್ಥಳೀಯರು ಒಂದಷ್ಟು ಮಾತಾಡ್ತಾ ಇದ್ರು, ಅದು ನಿಜ ಸುಳ್ಳ ಗೊತ್ತಿಲ್ಲ ಮೇಡಮ್. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ಬೇಕು. ತಲೆಗೆ ಹೊಡೆದಿರುವಂತ ಪಾಪ ಮಗು ಸ್ವಾತಿ ತಲೆಗೆ ಹೊಡೆದಿರುವಂತದ್ದು, ಕೆಲವರು ಏನ್ ಸಿಗರೇಟ್ ಅಲ್ಲಿ ಸುಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಅದಿನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅಥವಾ ಪೊಲೀಸರು ಹೇಳ್ಬೇಕು.
ಅದಕ್ಕೆ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕಾಯ್ಬೇಕು. ಒಂದು ತಲೆಗೆ ಹೊಡೆದಿದ್ದಾರೆ ಮತ್ತು ಕೈ ಕಾಲ್ಗಳನ್ನು ಒಂದು ಕಾಲ್ ಕೂಡ ಟ್ವಿಸ್ಟ್ ಆಗಿತ್ತು ಅಂತ ಕೂಡ ಹೇಳಿದ್ದಾರೆ. ಅವರು ತಂಗಿ ಅಂದ್ರೆ ಇವಳ ಅಕ್ಕ ನನ್ ಜೊತೆ ಮಾತಾಡಿದ್ರು. ಅವ್ರ ತಾಯಿ ಪಾಪ ತುಂಬಾ ದುಃಖದಲ್ಲಿ ಕಣ್ಣೀರ್ ಹಾಕ್ತಾ ಇದ್ರು. ಅವರ ಅಜ್ಜ ಇದ್ರು, ಯಾರು ನಮ್ಮ ಮಗು ಈಗ ಯಾರು ವಿಕ್ಟಿಮ್ ಆಗಿದ್ದಾಳೆ ಅವ್ರ ಅಜ್ಜ ಕೂಡ ಇದ್ರು ಜೊತೆದಲ್ಲಿ. ಪಾಪ ಒಂದು ತಿಂಗಳದ್ದು ಬಾಣಂತಿ ನೋಡ್ಕೋಬೇಕಾಗಿತ್ತು. ಹೀಗಾಗಿ ಸಂಜೆ 6 ಗಂಟೆ ಮೇಲೆ ಹುಡ್ಕಕ್ ಶುರು ಮಾಡಿದ್ಮೇಲೆ ಮರುದಿನ ಸೋಮವಾರ ಇವಳು ರೈಲ್ವೆ ಹಳಿಯಿಂದ 17 ಫೀಟ್ ದೂರದಲ್ಲೋ 20 ಫೀಟ್ ದೂರದಲ್ಲೋ ಬಿದ್ದ್ಬಿಟ್ಟಿದ್ಲು, ಹೀಗೆ ಬಾಡಿ ಸಿಕ್ಕಿದ್ಲು ಅಂತ ಹೇಳಿ ಹೇಳಿದ್ರು.
ಮೇಡಮ್, ಇತ್ತೀಚೆಗೆ ನೇಹ ಮತ್ತೆ ಮೊನ್ನೆ ಸ್ವಾತಿ, ನೇಹ
ಫ್ಯಾಮಿಲಿಯವರು. ಇಲ್ಲ, ಇದು ವಿಜಯ್ ಸರ್, ವಿಜಯ್ ಸರ್, ಹೇಳಿ ಸರ್.
ಮೇಡಮ್, ಅಂದ್ರೆ ಇತ್ತೀಚೆಗೆ ಪ್ರಕರಣಗಳು ನೇಹ ಆಯ್ತು, ಸ್ವಾತಿ ಅವರದು ಮರ್ಡರ್ ಆಯ್ತು, ಈಗ ಏನು ಖುಷಿ ಅವರದು ಆಗಿರುವಂತದ್ದು. ಅಂದ್ರೆ ಆ ಮರ್ಡರ್ನ ಅಥವಾ ಈ ಘಟನೆ ನೆನ್ಸ್ಕೊಳ್ಳೋಕ್ ಕೂಡ ನಮ್ಗೆ ಒಂದು ಹೊಟ್ಟೆ ಉರ್ದೋಗುತ್ತೆ, ಕಣ್ಣಲ್ಲಿ ನೀರ್ ಬರುತ್ತೆ, ಅಷ್ಟರ ಮಟ್ಟಿಗೆ ಈ ರೀತಿ ಘಟನೆ ಆಗಿರುವಂತದ್ದು. ಇದೇ ರೀತಿ ಈಗ ಮುಂದುವರಿತಾ ಇದ್ರೆ ನೀವು ಮಹಿಳಾ ಆಯೋಗದಿಂದ ಏನ್ ಮೇಡಮ್ ಮುಂದೆ?
ಹೌದು, ಇನ್ನೊಂದು ನೋಡಿ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಏನಾಗಿದೆ, ಕಾಂಗ್ರೆಸ್ ಪಕ್ಷದ ಇದು ಏಜೆಂಟ್ ರೀತಿ ಕೆಲಸ ಮಾಡ್ತಾ ಇದೆ. ನಮ್ಮ NDA partner HD Kumaraswamy ಅವರು ಫ್ರೀ ಬೀಸ್ ಬಗ್ಗೆ ಒಂದು ಮಾಡ್ಕೊತ್ತು. ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಏನೋ ಅಂದ್ಬಿಟ್ರು ಯಾರೋ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಸುಮೋಟೋ ಫೈಲ್ ಮಾಡ್ತು. ಬಟ್ ನೇಹಾ ಕೇಸಲ್ಲಿರ್ಲಿ, ಅಂಜಲಿ ಕೇಸಲ್ಲಿರ್ಲಿ, ಈಗ ಈ ಮಗು ಕೂಗಿದ್ರೆ ಬೆಂಗಳೂರಿಂದ ಕೇಳಿಸುವಷ್ಟು ದೂರದಲ್ಲಿರುವಂತಹ ಈ ಭದ್ರಾಪುರಕ್ಕೆ ಇನ್ನೂ ಮಹಿಳಾ ಆಯೋಗ ಭೇಟಿ ಕೊಟ್ಟಿಲ್ಲ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾಮಲ್ಲಿ ಕೂತ್ಕೊಂಡು ರೌಡಿಸಂ ಮಾಡ್ಬಿಟ್ಟು ಅವರು ಪುಂಡ್ರು ಪೋಖ್ರಿಗಳನ್ನೆಲ್ಲ ಮುಂದೆ ಬಿಟ್ಕೊಂಡು ರಾಜಕಾರಣ ಮಾಡುವಂತವ್ರಿಗೆ ಒಂದ್ ಸಂಕಟ ಆಗೋದ್ ಬೇಡ್ವಾ?
ಹೌದು.
ಈ ಹೆಣ್ಮಗುಗೆ ಈ ತರ ಆಗಿದೆ, ಅದೇನಾಗಿದೆ ಹೋಗಿ ನೋಡ್ಬೇಕು ಅನ್ನೋದು. ಈಗ ಅವತ್ತು ಸಿದ್ದರಾಮಯ್ಯನವರು ಏನೋ ಅವ್ರದ್ದು ಒಂದು ಸಭೆ ಮಾಡಿದಾಗ ಮಹಿಳಾ ಮೋರ್ಚಾದ ನಮ್ಮ ನಗರದ ಅಧ್ಯಕ್ಷ ಏನಿದ್ದಾಳೆ ಬೆಳಗಾವಿ ಶಿಲ್ಪಾ ಕೇಕ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿದಾಗ ಸಿದ್ದರಾಮಯ್ಯನವರು ಕೆಂಡಾಮಂಡಲರಾಗ್ಬಿಟ್ರು. ಅವತ್ತು ಪೊಲೀಸ್ ಅರೆಸ್ಟ್ ಮಾಡಿ ನಮ್ಮ ಶಿಲ್ಪಾ ಕೇಕ್ರೆ ಮಹಿಳಾ ಮೋರ್ಚಾದ ಕಾರ್ಯಕರ್ತರನ್ನ ಕರ್ಸ್ಕೊಂಡು ಹೋಗ್ಬೇಕಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸಾಕಿದ ಪುಂಡ್ರು 5 ಗಾಡಿಗಳಲ್ಲಿ ಪೊಲೀಸ್ ವಾಹನವನ್ನ ಬೆನ್ನ ಹತ್ತಿದ್ದಾರೆ. ಅವತ್ತು ಒಂದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ದೆ ಇದು ಬೆಳಗಾವಿನ ಕಮಿಷನರ್ ಪೊಲೀಸ್ ಸಿಸ್ಟಮ್ ಅವಳನ್ನ 5-6 ಪೊಲೀಸ್ ಸ್ಟೇಷನ್ ಏರಿಯಾದಲ್ಲಿ ಓಡಾಡ್ಸಿದೆ. ಯಾರನ್ನ? ಶಿಲ್ಪಾ ಕೇಕ್ರೆ ನಮ್ಮ ನಗರ ಅಧ್ಯಕ್ಷೆ ಮತ್ತು ನಮ್ಮ ಮಹಿಳಾ ಮೋರ್ಚಾ ತಂಡವನ್ನ. ಈ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ರೀತಿ ದೌರ್ಜನ್ಯಗಳನ್ನ ಮಹಿಳೆಯರ ಮೇಲೆ ಮಾಡೋದಕ್ಕೆ ಬಹಳ ಆಕ್ಟಿವ್ ಆಗಿದ್ದಾರೆ. ಆದ್ರೆ ಇಲ್ಲಿಗೆ ಬಂದು ನೋಡಕ್ ಪುರ್ಸೋತಿಲ್ಲ ಅವರು. ಉಡುಪಿನಲ್ಲಿ ಕಾಲೇಜಲ್ಲಿ ಒಂದು ಹಿಡನ್ ಕ್ಯಾಮ್ರಾ ಇಟ್ಟಾಗ ಕೂಡ ಅವ್ರು ಹೋಗಿ ಮಾತಾಡಿಸ್ಲಿಲ್ಲ. ತಮ್ಮ ಪ್ರವಾಸ 2-3 ತಿಂಗಳಾದ್ಮೇಲೆ ಹೋದಂತವ್ರು ಅವರು.
ಅದು ಎಲ್ಲಾ ಕಡೆ ಪ್ರೆಷರ್ ಆದ್ಮೇಲೆ, ಎಲ್ಲಾ ಕಡೆ ಪ್ರೆಷರ್ ಆಗಿ ಎಲ್ಲಾ ಕಡೆ ಒತ್ತಡ ಹೆಚ್ಚಾದ್ಮೇಲೆ, ಎಲ್ಲಾ ಕೂಡ ಟೀಕೆ ವ್ಯಕ್ತ ಆದ್ಮೇಲೆ ನಂತರ ಹೋಗಿದ್ದು.
ಇದ್ರದ್ದು ಏನು ಬಾಣಂತಿಯರ ಸಾವಾಯ್ತು, ಅಲ್ಲಿ ಕೂಡ ಎಲ್ಲೂ ಭೇಟಿ ಕೊಡ್ಲಿಲ್ಲ, ಅಲ್ಲಿ ಕೂಡ ಎಲ್ಲೂ ಭೇಟಿ ಕೊಡ್ಲಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇಡೀ ರಾಜ್ಯದಲ್ಲಿ ಅವ್ರಿಗೆ ಸಮಾಧಾನ ಹೇಳಿಲ್ಲ. ಮತ್ತೆ ಸಿನ್ನೂರಲ್ಲಿ 5 ಜನ ಹೆಣ್ಮಕ್ಳು ಸರ್ಕಾರ ಕೊಟ್ಟಿರೋ ಫ್ಲೂಯಿಡ್ ಇಂದಾನೆ ತೀರ್ಕೊಂಡ್ರು. ಆದ್ರೆ ಇವ್ರು ಸರ್ಕಾರದಲ್ಲಿ ಅವ್ರಿಗೆ ಪರಿಹಾರ ಕೊಡ್ಲಿಲ್ಲ. ನೀವು ಮಾಧ್ಯಮದವರು ಏನಿದ್ದೀರಿ, ನೀವು ಮಹಿಳಾ ಈ ರೀತಿ ಘಟನೆಗಳು ದೌರ್ಜನ್ಯಗಳು ನಡೆದಾಗ ತುಂಬಾ ಮಹಿಳೆಯರ ಪರವಾಗಿ ನಿಂತ್ಕೋತಾ ಇರೋದ್ರಿಂದ ನಾವು ನಿಮ್ ಜೊತೆಗೆ ಧ್ವನಿ ಎತ್ತೋದಕ್ಕೆ ನಾವು ಕೂಡ ಮುಂದೆ ಬರ್ತಾ ಇರೋದ್ರಿಂದ ಸಣ್ಣ ಪುಟ್ಟ ಅದು ಎಲ್ಲೋ ಒಂದ್ ಕಡೆನಲ್ಲಿ ನಮ್ಗೇನೋ ಹೆಲ್ಪ್ ಆಗಿದೆ ಬಿಟ್ರೆ ಓವರ್ ಆಲ್ ಕರ್ನಾಟಕದಲ್ಲಿ ಕಂಪ್ಲೀಟ್ ರಣರಂಗ ಮಾಡಿಟ್ಟಿದ್ದಾರೆ ಕರ್ನಾಟಕನ. Very very cheap politics and dirty politics these people are doing in Karnataka. The worst politics.
ಸರ್ಕಾರ 2ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದೆ ಒಂದು ಕಡೆ ಕಾರ್ಯಕ್ರಮ ಇರುವಂತದ್ದು. ಸೊ ಮತ್ತೊಂದ್ ಕಡೆ
ಎಷ್ಟು ಜನ ಹೆಣ್ಮಕ್ಳು ಹೆಣದ ಮೇಲೆ ಇವರು ವಿಜಯೋತ್ಸವ ಆಚರಿಸ್ಲಿ ಕರ್ನಾಟಕದಲ್ಲಿ. ಇವ್ರ ಸಾಧನೆ ಅಂದ್ರೆ ಹೆಣ್ಮಕ್ಳ ಮೇಲೆ ಅನಾಚಾರ ಅತ್ಯಾಚಾರ ಮಾಡಿ ಸಾಯ್ತಾ ಇದಾರಲ್ಲ, ಅವ್ರ ಸಮಾಧಿ ಮೇಲೆ ಇವ್ರ ಉತ್ಸವ ಇದು. ಕರ್ನಾಟಕದ ಎಲ್ಲ ಇದು ಆರ್ಥಿಕ ಶಿಸ್ತನ್ನ ಎಲ್ಲ ಹಾಳು ಮಾಡಿ ಇವತ್ತು ಹೆಣ್ಮಕ್ಳು ಅಡ್ಗೆ ಮನೆ ಒಳಗೆ ತಲೆ ಚಚ್ಕೊಳ್ಳೋಂಗ್ ಮಾಡಿಟ್ಟಿದಾರಲ್ಲ. ಒಂದ್ ಹಾಲ್ ಕೊಂಡ್ಕೊಳ್ಳೋದ್ರಿಂದ ಹಿಡಿದು ಒಂದ್ ಅಡ್ಗೆ ಸಾಮಾನ್ ತೆಗೆದುಕೊಳ್ಳೋದ್ರವರೆಗೂನುವೆ ಇವತ್ತು ಹೆಣ್ಮಕ್ಳು ಬೊಬ್ಬೆ ಹಾಕೋಂಗ್ ಮಾಡಿಟ್ಟಿದ್ದಾರೆ ಇವರು. ಈ ಪುರುಷಾರ್ಥಕ್ಕೆ ಇವ್ರಿಗೆ 2 ವರ್ಷ ಬೇಕಿತ್ತ? 136 ಜನ MLAಗಳು ಬೇಕಾಗಿತ್ತ ಇವರಿಗೆ ಈ ತರದ ಒಂದ್ ಸರ್ಕಾರ ನಡೆಸೋದಕ್ಕೆ? ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಏನ್ ಮಾಡ್ತಿದ್ದಾರೆ? ಅವ್ರಿಗೆ ಕಿವಿ ಕೇಳಿಸ್ತಾ ಇಲ್ವಾ? ಕರ್ನಾಟಕದಲ್ಲಿ ನಡೀತಿರೋ ಈ ಅನಾಹುತ ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ?
ಮೇಡಮ್, ಈ ಆರೋಪಿಗಳಿಗೆ ಶಿಕ್ಷೆ ಆದ್ರೆ ಇಡೀ ಮತ್ತೊಂದು ಯಾರು ಈ ರೀತಿ ಘಟನೆ ಮಾಡಕ್ಕ ಮುಂದಾಗೋದಲ್ಲ, ಆಲೋಚನೆ ಕೂಡ ಬರಬಾರ್ದು. ಆ ರೀತಿ ಒಂದು ಶಿಕ್ಷೆ ಆಗ್ಬೇಕಲ್ವಾ ಮೇಡಮ್?
ಡೆಫಿನೆಟ್ ಆಗಿ ಅದಕ್ಕೋಸ್ಕರನೇನೆ ಮೋದಿಜಿಯವರು ಬಂದ ನಂತರ ಈ ಒಂದು ಮೈನರ್ ಗರ್ಲ್ಸ್ ಮೇಲೆ ನಡೆಯುವ ಅತ್ಯಾಚಾರಕ್ಕೆ ಇದು ಮರಣದಂಡನೆ ಶಿಕ್ಷೆ ಆಗ್ಬೇಕು ಅಂತ ಕಾನೂನು ತಂದಿದ್ದೇನೆ ಅದಕ್ಕೋಸ್ಕರನೇ.
ಮೊನ್ನೆ ಒಂದು ಕೇಸಲ್ಲಿ
ಇದರಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ದಿನಾ ಬೆಳಗಾಗಿದ್ರೆ ಬಾಯ್ ಬಡ್ಕೋತಾರಲ್ಲ ದೇಶದ ಯುದ್ಧದ ಬಗ್ಗೆ, ಇವತ್ತವ್ರಿಗೆ ಕಣ್ಣಿಗೆ ಕಾಣಿಸಲ್ವಾ? ಒಬ್ರು ರಾಷ್ಟ್ರೀಯ ಅಧ್ಯಕ್ಷರು ಮಗ, ಕರ್ನಾಟಕದಲ್ಲಿ ಮಾನ ಮರ್ಯಾದೆ ಇಲ್ಲ, ಲಜ್ಜೆಗಳಿಲ್ಲ, ಇಷ್ಟು ಜನ ಹೆಣ್ಣು ಮಕ್ಳಿಗೆ ಹಿಂಗ ಒಂದು ಅನಾಹುತ ಆಗ್ತಿದೆ ಅನ್ನೋದ್ರ ಬಗ್ಗೆ ತಲೆ ತೆಗ್ಸುವಂತ ನೈತಿಕತೆ ಇಲ್ಲ ಇವರಿಗೆ. ಮತ್ತೆ ಇವತ್ತು ಬೇರೆ ಎಲ್ಲ ಮಾತಾಡ್ತಾರೆ ಪ್ರಿಯಾಂಕಾ ಖರ್ಗೆ ಅವರು. ಪ್ರಿಯಾಂಕಾ ಖರ್ಗೆ ಅವರು ಒಬ್ರು ರಾಷ್ಟ್ರೀಯ ಅಧ್ಯಕ್ಷರದು ಒಂದು ಮಗ ಆಗಿ ಕರ್ನಾಟಕದ ಬಗ್ಗೆ ಅವ್ರಿಗೆ ಏನ್ ಮೊರಾಲಿಟಿ ಇದೆ?
ಈಗ
ಈ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕೆ, ಏನ್ ಮೊರಾಲಿಟಿ ಇದೆ? ದಿನಾ ಬೆಳಗಾಗಿದ್ದು ದೇಶದ ಸೈನಿಕರು, ಅವ್ರನ್ನ ಕಳ್ಕೊಂಡಿರುವಂತ ಹೆಣ್ಮಕ್ಳ ಪರಿಸ್ಥಿತಿ ಏನಾಗ್ಬೋದು ಹೇಳಿ? ದೇಶದ ಸೈನಿಕೋಸ್ಕರ ಅವತ್ತು ಬೆಳಗಾವಿಯಿಂದ ಹೆಣ್ಮಕ್ಳು ಬಂದಲ್ಲ, ಅವ್ರ ಗಂಡನನ್ನ ಕಾಶ್ಮೀರದಲ್ಲಿ ಬಿಟ್ಟು ಯುದ್ಧಕ್ಕೆ ಹೋಗಿದ್ದಾರೆ, ನಾವೆಲ್ಲ ಬಂಕರಲ್ಲಿ ಇರ್ಬೇಕು, ಅದೇ ಊರಿಗೆ ವಾಪಸ್ ಹೋಗ್ತೀವಿ ಅಂತ. ಇವ್ರ ಬಗ್ಗೆ ಕನಿಕರ ಇಲ್ಲ, ಇವ್ರಿಗೆ ಒಂದು ಅಂತಃಕರಣ ಇಲ್ಲ, ಬಾಯಿಗೆ ಬಂದಂಗ ಮಾತಾಡ್ತಾರಲ್ಲ. 10 ಜನ ಒಂದ್ ರೀತಿ ಬೀದಿನಲ್ಲಿ ದಿನಾ ಬೊಬ್ಬೆ ಹಾಕೊಳ್ಳೋದಕ್ಕೆ ಮಿನಿಸ್ಟರ್ಗಳನ್ನ ಬಿಟ್ಟು ಯುದ್ಧದಲ್ಲಿ ಮಡದಂತ ಗಂಡಂದ್ರನ್ನ ಕಳ್ಕೊಂಡಿರೋ ಹೆಣ್ಮಕ್ಳ ಬಗ್ಗೆ ಇವ್ರಿಗೆ ಅನುಕಂಪ ಇಲ್ವಾ? ಸೌಜನ್ಯಗಳಿಲ್ವಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಯಾರ ಮನೆಗೆ ಹೋದ್ರು ಸಮಾಧಾನ ಮಾಡೋದಕ್ಕೆ? ಜನ ಮಂಗಳಾರತಿ ಮಾಡ್ತಾರೆ ಅಂತ ಹೇಳಿ ಏನೋ ಒಂದು ಹೋದ್ರು ಬಂದ್ರು ಎಲ್ಲ ಆಯ್ತು. ಈಕೆ ಎಲ್ಲಿಗೆ ಹೋದ್ರು? ಇವ್ರ ಸರ್ಕಾರ ಯಾವ ರೀತಿ ಅಂತಃಕರಣ ತೋರಿಸಿದೆ ಮಹಿಳೆಯರ ಬಗ್ಗೆ?
ಮೇಡಮ್, ಈ ಖುಷಿ ಅವರ ಕುಟುಂಬಕ್ಕೆ, ಮೇಡಮ್, ಖುಷಿಯವರ ಕುಟುಂಬಕ್ಕೆ DK Shivakumar ಒಬ್ಬರು ಬಿಟ್ಟರೆ ಈ ಖುಷಿಯವರ ಕುಟುಂಬಕ್ಕೆ ಅಥವಾ ಆ ಸ್ಥಳಕ್ಕೆ ಒಂದು ಆ ಗ್ರಾಮಕ್ಕೆ ಒಂದು ಮಹಿಳಾ ಆಯೋಗ ಕೂಡ ಭೇಟಿ ಕೊಟ್ಟಿಲ್ಲ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಭೇಟಿ ಕೊಟ್ಟಿಲ್ಲ.
ಈಗ
ಏನ್ ತೋರಿಸುತ್ತೆ ಮೇಡಮ್ ಇದು? ನೀವೇನಾದ್ರೂ ಡಿಮ್ಯಾಂಡ್ ಮಾಡ್ತೀರಾ?
ಇಲ್ಲಿ DK Shivakumar ಅವರು ಉಪಮುಖ್ಯಮಂತ್ರಿಗಳೇನಂದ್ರೆ ಅವರ ಒಂದು ಜಿಲ್ಲೆ ಇದು, ಅದಕ್ಕೆ ಹೋಗಿದ್ದಾರೆ ಅವರು. ಮತ್ತೆ ಅವರು ಅಲ್ಲೇ ಒಂದು ಶಾಲೆನಲ್ಲಿ ಕರೆಸಿ ಅವ್ರ ಹತ್ರ ಮಾತಾಡಿ ಚೆಕ್ ಅನ್ನ ಕೊಟ್ಬಿಟ್ಟು ಹೋಗಿದ್ದಾರೆ. ಆಯ್ತು, ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ಹೇಳಿ? ದಿನಾ ರೀಲ್ಸು ಇನ್ಸ್ಟಾಗ್ರಾಮ್ ನಲ್ಲಿ ಏನೋ ರೀಲ್ಸ್ ಬಿಡ್ತಾ ಕುತ್ಕೊಳ್ಳುತ್ತೆ. ಇಂಥ ಟೈಮಲ್ಲಿ ಮಹಿಳೆಯರು ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಹೇಗೆ ನಾವು ರಕ್ಷಣೆ ಮಾಡೋದು? ಮತ್ತೆ ಯಾಕಿದೆ ಮಹಿಳಾ ಆಯೋಗ? ಮತ್ತು ಪೊಲೀಸ್ ಇಲಾಖೆ ಬಗ್ಗೆ ಈ ಡಾಕ್ಟರು ಪರಮೇಶ್ವರ್ ಬಗ್ಗೆ ಮಾತಾಡುವಂತ ಒಂದು ಶಬ್ದಗಳು ಕೂಡ ನಮ್ಗೆ ಇವತ್ತು ಇಲ್ದಂಗಾಗಿದೆ. ಅಂತಹ ಒಂದು ವೀಕೆಸ್ಟ್, ಇರ್ರೆಸ್ಪಾನ್ಸಿಬಲ್, ನೆಗ್ಲಿಜೆಂಟ್ ಒಬ್ರು ಗೃಹ ಮಂತ್ರಿಗಳನ್ನ ನಾವು ಪಡ್ಕೊಳ್ಳೋದು ನಮ್ಮ ದುರ್ದೈವ, ಈ ರಾಜ್ಯ ದುರ್ದೈವ.
ಮೇಡಮ್, ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಮಹಿಳಾ ಘಟಕದಿಂದ ಮುಂದೆ ಏನಾದ್ರು ಕೂಡ ಹೋರಾಟ ಏನಾದ್ರು ಮಾಡ್ತೀರಾ ಮೇಡಮ್?
ಇಲ್ಲ, ಡೆಫಿನೆಟ್ ಆಗಿ ನಾವು ಸೀರಿಯಸ್ ಆಗಿ ಮಾಡ್ತೀವಿ. ಸದ್ಯಕ್ಕೆ ನಮ್ಗೆ ತಾನೇ ನಮ್ದು ದೊಡ್ಡದು ಒಂದು ಪಾಕಿಸ್ತಾನದ ವಿರುದ್ಧ ಏನು ಯುದ್ಧ ನಡೆದಿದೆ, ಇದ್ರ ಮುಂದಿನ ಎಲ್ಲಾ ದಿನಗಳು ಈ ಸರ್ಕಾರದ ವಿರುದ್ಧದ ಹೋರಾಟಕ್ಕೆ ಇಳಿಯೋದಕ್ಕೋಸ್ಕರ ನಮ್ಮ ತಯಾರಿ ನಡೀತಾ ಇದೆ ವಿಜಯ್ ಸರ್, ತಯಾರಿ ನಡೀತಾ ಇದೆ.
ತುಂಬಾ ಧನ್ಯವಾದ ಮೇಡಮ್.
ಮತ್ತು ನಿಮಗೆ ಗೊತ್ತಿರ್ಲಿ,
ಅಂದ್ರೆ ಹೇಳಿ ಮೇಡಮ್.
ಇಲ್ಲ, ಬಾಣಂತಿಯರಿಗೆ ಕೊಟ್ಟಿರುವಂತ ಸರ್ಕಾರದ್ದು ಒಂದು ಆಂಬ್ಯುಲೆನ್ಸ್ ಏನಿದೆಯಲ್ಲ, ಅದಕ್ಕೂ ಭ್ರಷ್ಟಾಚಾರ ನಡೆದು ಅದಕ್ಕೂ ಕೂಡ ದುಡ್ಡನ್ನ ಕಿತ್ಕೋತಾ ಇದ್ದಾರೆ ಬಾಣಂತಿಯರ ಹತ್ರ. ಅದನ್ನ ಇನ್ನೊಂದ್ಸಲ ನಾನು ಡೀಟೇಲ್ ಆಗಿ ಮಾತಾಡ್ತೀನಿ ತಮ್ಮ ಜೊತೆಲಿ.
ಮೇಡಮ್, ಅಂದ್ರೆ ಕುಟುಂಬದ ಭೇಟಿ ಮಾಡಿ ನೀವು ಸಾಂತ್ವನ ಹೇಳಿದ್ರೆ, ಒಂದಷ್ಟು ಪೊಲೀಸರು ಭೇಟಿ ಮಾಡಿ ಕೇಸು ಬೇಗ ತನಿಖೆ ಆಗ್ಬೇಕು ಮತ್ತು ಆರೋಪಿ ಬಂಧಿಸ್ಬೇಕಂತ ಕೂಡ ಹೇಳಿದ್ದೀರಾ.
ಚಾರ್ಜ್
ಅದಕ್ಕೂ ಅಷ್ಟರ ಮಟ್ಟಿಗೆ
ತನಿಖಾಧಿಕಾರಿ ನಾನು ಲೆಫ್ಟ್ ಅಂಡ್ ರೈಟ್ ಚಾರ್ಜ್ ಮಾಡಿದ್ದೀನಿ.
ಅಷ್ಟರ ಮಟ್ಟಿಗೆ ಮೇಡಮ್ ನಮ್ಮದು
ತನಿಖಾಧಿಕಾರಿ ಸಿಕ್ಕಿದ್ರು ಭದ್ರಾಪುರದಲ್ಲಿ.
ಅಷ್ಟರ ಮಟ್ಟಿಗೆ ಮೇಡಮ್, ಖುಷಿ ಅವರ ಕುಟುಂಬಕ್ಕೆ ಈಗ್ಲಾದ್ರೂ ಕೂಡ ನ್ಯಾಯ ಸಿಗ್ಲಿ. ಖುಷಿ ಏನ್ ಘಟನೆ ಏನಾಗಿದೆ, ಆರೋಪಿಗಳನ್ನ ಬಂಧಿಸಿ ಮುಂದೆ ಯಾರು ಕೂಡ ಈ ರೀತಿ ಯೋಚನೆ ಅಲ್ಲ, ಕನ್ಸಲ್ ಕೂಡ ಈ ರೀತಿ ಆಲೋಚನೆ ಬರಬಾರ್ದು. ಆ ರೀತಿ ಒಂದು ಉಗ್ರ ಶಿಕ್ಷೆ, ಕಠಿಣ ಶಿಕ್ಷೆಯನ್ನ ಕೊಡ್ಲಿ ಅನ್ನೋದು ನಮ್ಮ ಆಸೆ. ನೋಡ್ಬೇಕು ಸರ್ಕಾರ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳುತ್ತೆ ಅಂತ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.